ಪ್ರಿಯರಾದವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಕರ್ತನಲ್ಲಿ ಹೇಗಿದ್ದೀರಾ? ಲೋಕದ ಕಾರ್ಯಗಳಲ್ಲಿ ಎದ್ದೇಳುತ್ತೇವೆ, ಹೋಗುತ್ತೇವೆ, ದುಡಿಯುತ್ತೇವೆ. ಕರ್ತನ ವಿಷಯದಲ್ಲಿ ಸಂತೋಷವಾಗಿದ್ದೀರಾ? ಯೇಸು ಸಂಗಡ ಇದ್ದರೆ ಸಂತೋಷ ತಾನೆ? ಬರೀ ಸಮಸ್ಯೆಗಳಾಗಿದೆ, ಹೋರಾಟಗಳಾಗಿದೆ, ಹೇಗೆ ಸಂತೋಷವಾಗಿರಬಹುದು? ಜೀವನವೇ ಹೋರಾಟವಾಯಿತು ಅಂದುಕೊಳ್ಳುತ್ತೀರಾ? ಹೋರಾಟಗಳು ಇವೆ. ದೇವರು ಹಾಗೆ ತಾನೇ ಹೇಳಿದ್ದಾರೆ, ಲೋಕದಲ್ಲಿ ಸಂಕಟಗಳು ಉಂಟು, ಉಪದ್ರವಗಳು ಉಂಟೆಂದು ತಾನೇ ಹೇಳಿದ್ದಾರೆ. ಅದರ ಮಧ್ಯದಲ್ಲಿ ಸಂತೋಷವಾಗಿ ಸಮಾಧಾನವಾಗಿರಬಹುದಲ್ಲವಾ? ಅದು ಹೇಗೆ ಸಾಧ್ಯ? ಅದುವೇ ಏಸು. ಏಸು ಸಂಗಡ ಇದ್ದರೆ ಎಷ್ಟೇ ಹೋರಾಟಗಳ ಮಧ್ಯದಲ್ಲೂ ನೀವು ಸಂತೋಷವಾಗಿ ಇರಬಹುದು. ಆದ್ದರಿಂದಲೇ ಆತನೊಂದಿಗೆ ಮಾತನಾಡಬೇಕು, ನಡೆಯಬೇಕು, ಆತನು ಹೇಳುವುದನ್ನು ಕೇಳಬೇಕು ಅನ್ನುವುದು ಸರಿನಾ? ಆದ್ದರಿಂದ ದಿನ ಮುಂಜಾನೆ ಎದ್ದು ಆತನು ಏನು ಹೇಳುತ್ತಾನೆಂದು ಕೇಳಿರಿ, ವಾಕ್ಯವನ್ನು ಓದಿರಿ, ಆತನೊಂದಿಗೆ ನೀವು ಮನತೆರೆದು ಮಾತನಾಡಿರಿ, ಆ ದಿನವನ್ನು ಒಪ್ಪಿಸಿ ಕೊಡಿ. ದೇವರೇ, ದಿನಪೂರ್ತಿ ನಿಮ್ಮ ಕೃಪೆ ನನ್ನೊಂದಿಗೆ ಇರಬೇಕು ಎಂಬುದಾಗಿ. ಆತನು ಎಂಥವನು ಗೊತ್ತಾ? ಆತನು ಎಂಥವನು ಎಂಬುದನ್ನು ಸರಿಯಾಗಿ ಅರಿತುಕೊಂಡರೆ ನೀವು ಯಾವಾಗಲೂ ಸಂತೋಷವಾಗಿರುವಿರಿ. ದಾವೀದನು ಎಂಬಂತ ಒಬ್ಬ ಭಕ್ತನು ನೋಡಿರಿ. ಅವನು ಕೀರ್ತನೆಗಳು ಎಂಬತ್ತಾರನೇ ಅಧ್ಯಾಯ ಐದನೇ ವಾಕ್ಯದಲ್ಲಿ ದೇವರ ಕುರಿತು ಒಂದು ಸುಂದರವಾದ ಮಾತನ್ನು ಹೇಳುತ್ತಾನೆ. ಅವನು ದೇವರನ್ನು ಅರಿತುಕೊಂಡಿದ್ದಂಥ ಒಂದು ವಿಧ. ಏನ್ ಹೇಳುತ್ತಾನೆ? ಕರ್ತನೆ, ನೀನು ಒಳ್ಳೆಯವನು, ಕ್ಷಮಿಸುವವನು, ನಿನಗೆ ಮೊರೆಯಿಡುವವರೆಲ್ಲರಲ್ಲಿ ಕೃಪಾಪೂರ್ಣನೂ ಆಗಿದ್ದೀಯಲ್ಲ. ದೇವರೇ, ನೀವು ಒಳ್ಳೆಯವರು, ನನಗೆ ಒಳ್ಳೆಯದನ್ನು ಮಾಡುವವರು. ನನ್ನ ಜೀವಿತದಲ್ಲಿ ಇಂದು ನೀವು ಒಳ್ಳೆಯದನ್ನು ಮಾಡುತ್ತೀರಿ. ನೀವು ಯಾವಾಗಲೂ ಒಳ್ಳೆಯವರು, ಕ್ಷಮಿಸುವವರು. ನಾನು ಅನೇಕ ತಪ್ಪುಗಳನ್ನು ಮಾಡುತ್ತೇನೆ, ಅವಿಧೇಯನಾಗುತ್ತೇನೆ. ನಾನು ಒಳ್ಳೆಯವನಾಗಿ ನಡೆಯಬೇಕು ಅಂದುಕೊಂಡರೂ ಆಗುತ್ತಾ ಇಲ್ಲ. ಇದನ್ನು ಮಾಡಬಾರದು ಅಂದುಕೊಂಡರೂ ಮಾಡಿಬಿಡುತ್ತೇನೆ, ಮಾತನಾಡಬಾರದು ಅಂದುಕೊಂಡರೂ ಮಾತನಾಡಿಬಿಡುತ್ತೇನೆ, ಒಂದು ಪಾಪ ಮಾಡುತ್ತೇನೆ. ನೀವು ಕ್ಷಮಿಸುವವರಾಗಿರುವುದರಿಂದಲೇ ನಾನು ಜೀವದಿಂದ ಇದ್ದೇನೆ. ನಾನು ಮಾಡಿದ ಒಂದೊಂದು ತಪ್ಪಿಗೂ ನೀವು ದಂಡನೆ ಕೊಟ್ಟಿದ್ದರೆ ನಾನು ನಾಶವಾಗುತ್ತಾ ಇದ್ದೆ. ನೀವು ಕ್ಷಮಿಸುವವರು. ಅಷ್ಟು ಮಾತ್ರವಲ್ಲ, ನೀವು ಕೃಪಾ ಪೂರ್ಣರು, ನನಗೆ ಕೃಪೆಯನ್ನು ಕೊಡುವಂಥವರು. ಯೋಗ್ಯತೆ ಇಲ್ಲದ ನನಗೆ ಪ್ರೀತಿ ತೋರಿಸುತ್ತಿದ್ದೀರಿ. ಆ ಕೃಪೆಗಾಗಿ ಸ್ತೋತ್ರ. ಅಂದರೆ ದೇವರನ್ನು ಚೆನ್ನಾಗಿ ತಿಳಿದು ಅರ್ಥ ಮಾಡಿಕೊಂಡಿದ್ದನು. ಯೇಸು ಎಂಥವನು ಹೇಳಿ ನೋಡೋಣ. ಒಳ್ಳೆಯವನು, ಒಳ್ಳೆಯದನ್ನು ಮಾಡುವವನು. ಹಾಗಾದರೆ ಇಂದು ನಿಮ್ಮ ಜೀವಿತದಲ್ಲಿ ಒಂದು ಒಳ್ಳೆಯದು ನಡೆಯಲಿದೆ. ಇಂದು ನಿಮ್ಮ ಜೀವಿತದಲ್ಲಿ ಒಂದು ಒಳ್ಳೆಯದನ್ನು ಮಾಡುತ್ತಾರಾ? ಯೇಸು ಒಳ್ಳೆಯವನು ತಾನೇ? ಒಳ್ಳೆಯವನು ಸಂಗಡ ಇದ್ದರೆ ಒಳ್ಳೆಯದು ತಾನೇ ನಡೆಯುತ್ತದೆ. ಹಾಗಾದರೆ ನೀವಿಂದು ಯಾವುದೋ ಒಂದು ಕಾರ್ಯದಲ್ಲಿ ಒಂದು ಒಳ್ಳೆಯದನ್ನು ಎದುರು ನೋಡುತ್ತಾ ಇದ್ದೀರಿ, ಹೌದಲ್ಲ? ಸೌಖ್ಯ, ಬಿಡುಗಡೆ, ಆಶೀರ್ವಾದ, ಕಾರ್ಯ ಸಫಲವಾಗಬೇಕು, ಒಂದು ಉನ್ನತಿ ಬರಬೇಕು, ಒಂದು ಕಾರ್ಯದಲ್ಲಿ ಒಂದು ಬದಲಾವಣೆ ಕಾಣಬೇಕು. ಆ ಒಳ್ಳೆಯದನ್ನು ನೀವಿಂದು ಕಾಣುವಿರಿ. ಯಾಕೆಂದ್ರೆ ಒಳ್ಳೆಯದನ್ನು ಮಾಡುವ ಯೇಸು ನಿಮ್ಮ ಸಂಗಡ ಇದ್ದಾನಲ್ಲ, ಆತನು ಒಳ್ಳೆಯವನು, ಒಳ್ಳೆಯದನ್ನೇ ನಿಮಗೆ ಕೊಡುವನು. ಅಷ್ಟು ಮಾತ್ರವಲ್ಲ, ಕ್ಷಮಿಸುವವನು. ಇಲ್ಲ, ನಾನು ತಪ್ಪು ಮಾಡಿದೆ, ಸರಿಯಾಗಿ ಪ್ರಾರ್ಥಿಸುವುದಿಲ್ಲ, ಸರಿಯಾಗಿ ಸತ್ಯವೇದ ಓದುವುದಿಲ್ಲ, ಯೇಸುಕ್ರಿಸ್ತನು ಹೇಳಿದಂತೆ ಬಾಳುವುದಕ್ಕಾಗುತ್ತಿಲ್ಲ, ತಪ್ಪುಗಳನ್ನು ಮಾಡುತ್ತೇನೆ. ಆತನು ಕ್ಷಮಿಸುವವನು. ಆತನ ಬಳಿ ಬಂದು ಸಾರಿ ಕೇಳಿರಿ, ಯೇಸುವೆ ನನ್ನನ್ನು ಕ್ಷಮಿಸಿರಿ, ನಾನು ಈ ರೀತಿ ತಪ್ಪುಗಳನ್ನೆಲ್ಲ ಮಾಡಿದೆ, ನನ್ನಿಂದ ಬಾಳುವುದಕ್ಕೆ ಆಗದ ಕೆಲ ಮಿಸ್ಟೇಕ್ಗಳನ್ನು ಮಾಡಿದೆ, ನನ್ನನ್ನು ಕ್ಷಮಿಸಿ ಕೃಪೆ ಕೊಡಿರಿ. ಆತನು ಕೃಪೆ ಕೊಡುವನು. ಅಂದರೆ ಆತನು ಒಳ್ಳೆಯವನು, ಕ್ಷಮಿಸುವವನು, ಕೃಪೆಗಳನ್ನು ಕೊಡುವವನು. ಆ ಕೃಪೆಯೇ ನಮ್ಮನ್ನು ಪರಿಶುದ್ಧವಾಗಿ ಕಾಪಾಡುತ್ತದೆ. ಆ ಕೃಪೆಯೇ ನಮ್ಮನ್ನು ಸುರಕ್ಷಿತವಾಗಿ ಕಾದು ನಡೆಸುತ್ತದೆ. ಆ ಕೃಪೆಯೇ ನಮ್ಮನ್ನು ಕೇಡುಗಳಿಂದ ತಪ್ಪಿಸುತ್ತದೆ. ಆತನು ಕೃಪಾ ಪೂರ್ಣನು. ಯೋಗ್ಯತೆ ಇಲ್ಲದ ನಮಗೆ ಆತನ ಪ್ರೀತಿಯು ಕೃಪೆಯಾಗಿ ಆವರಿಸಿಕೊಳ್ಳುತ್ತದೆ. ಆದ್ದರಿಂದ ಇಂದು ಹೇಳಿರೆ, ದೇವರೇ, ನೀವು ಒಳ್ಳೆಯವರು, ಇಂದು ನನ್ನ ಜೀವಿತದಲ್ಲಿ ಈ ಒಳ್ಳೆಯ ಕಾರ್ಯವನ್ನು ನೀವು ನೆರವೇರಿಸಿಕೊಡಬೇಕು. ಈ ಕಾರ್ಯದಲ್ಲಿ ಒಂದು ಒಳ್ಳೆಯದು ನಡೆಯಬೇಕು. ಒಂದು ಒಳ್ಳೆಯದನ್ನು ಎದುರು ನೋಡುತ್ತಾ ಇದ್ದೀರಲ್ಲ, ಆ ಒಳ್ಳೆಯದು ನಿಮಗೆ ನಡೆಯುತ್ತದೆ. ನಂಬಿರಿ, ಆ ಒಳ್ಳೆಯದನ್ನು ನಿಮ್ಮ ಜೀವಿತದಲ್ಲಿ ಕಾಣುವಿರಿ. ಯಾಕಂದ್ರೆ ಒಳ್ಳೆಯವನಾದ ಯೇಸು ನಿಮ್ಮ ಸಂಗಡ ಇದ್ದಾನೆ. ಆದ್ದರಿಂದಲೇ ನಮಗೆ ಈ ಒಳ್ಳೆಯದನ್ನು ಮಾಡುವುದಕ್ಕೆ ಶಿಲುಬೆಯಲ್ಲಿ ತನ್ನನ್ನೇ ಒಪ್ಪಿಸಿ ಕೊಟ್ಟನಲ್ಲ. ನಮ್ಮ ಪಾಪಗಳನ್ನು ಹೊತ್ತನು, ಶಾಪಗಳನ್ನು ಹೊತ್ತನು, ವ್ಯಾಧಿಗಳನ್ನು ಹೊತ್ತನು, ನಿಂದೆ ಅವಮಾನಗಳನ್ನು ಹೊತ್ತನು, ಎಲ್ಲವನ್ನು ಕೂಡ ಶಿಲುಬೆಯಲ್ಲಿ ಹೊತ್ತು ತೀರಿಸಿದ್ದು ಯಾವುದಕ್ಕೆ? ನಿನಗೆ ಒಳ್ಳೆಯದನ್ನು ಮಾಡಲು ನನ್ನನ್ನೇ ಆ ಕೇಡಿಗೆ ಅರ್ಪಿಸಿಕೊಂಡೆನು, ಶಿಲುಬೆಯಲ್ಲಿ ಅರ್ಪಿಸಿಕೊಂಡೆನು ಎಂದು ದೇವರು ನಿಮ್ಮ ನೋಡಿ ಹೇಳುತ್ತಾರೆ. ಮತ್ತ್ಯಾಕೆ ಭಯಪಡಬೇಕು? ನೀವು ಹೇಳುವಿರಾ ದೇವರನ್ನು ನೋಡಿ ಹೃದಯದಲ್ಲಿ ಕೈಯಿಟ್ಟುಕೊಂಡು ಹೇಳಿರಿ, ಯೇಸುವೆ, ನೀವು ಒಳ್ಳೆಯವರು, ಒಳ್ಳೆಯದನ್ನು ಮಾಡುವವರು. ಇಂದು ನನಗೆ ಈ ಒಳ್ಳೆಯ ಕಾರ್ಯವನ್ನು ನೀವು ಮಾಡಲಿದ್ದೀರಿ, ನಾನದನ್ನು ಹೊಂದಿಕೊಳ್ಳುತ್ತೇನೆ. ನನ್ನ ತಪ್ಪುಗಳನ್ನೆಲ್ಲ ಕ್ಷಮಿಸಿರಿ, ಕೊರತೆಗಳನ್ನು ಕ್ಷಮಿಸಿರಿ. ನಾನು ಈ ರೀತಿಯಾಗಿ ತಪ್ಪು ಮಾಡಿದ, ನಿಮ್ಮನ್ನು ದುಃಖಪಡಿಸಿದೆ, ಅದನ್ನೆಲ್ಲ ನನಗೆ ಕ್ಷಮಿಸಿರಿ. ನನಗೆ ನಿಮ್ಮ ಕೃಪೆಯನ್ನು ಕೊಡಿರಿ, ನಿಮ್ಮ ಕೃಪೆಯಿಂದ ಆದರಿಸಿ ನಡೆಸಿರಿ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.